ಕೊರಡು ಕೊನರುವುದು ಬಲಬರಡು ಹೈನಾಗುವುದು ಕೊರಡಂಗೆ ಕಣ್ಣು ಬರುವುದು ನಿನ್ನೊಲಿಮೆಯಿಂದ ಶ್ರೀಗುರುವೆ ಕೃಪೆಯಾಗೋಕಾಲ ತಮಹ ಪರಮಾನಂದ ಮಾಧವ ಯಾರ ಕೃಪೆಯಿಂದ ಮೌಕನು ಮಾತಗಾರನಾಗುತ್ತಾನೋ ಯಾರ ಕೃಪೆಯಿಂದ ಕೊರುಡನು ಕಣ್ಣು ತೆರೆದು ಹೌದಾ ಯಾರ ಕೃಪೆಯಿಂದ ಕುಂಟನೆ ಪರ್ವತವನ್ನೇ ಅಂತ ಪರಮಾನಂದ ಯಾರಿ ಅವರು ಯಾವ ಕಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡಿಯ ಮಾಯಮಕಣಾಪುರದ ವಾಶಿಯಾಗಿರ್ತಕ್ಕಂಥ ಗುರುಗೌರಿ ಸೋಮಲಿಂಗನ ಪಾದ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ ಹಾಗೂ ತನ್ನ ಪ್ರಿಯ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಮೂರ ಮಂದಿ ಪುಣ್ಯದ ಮಕ್ಕಳ ಒಡಿಯ ನಾಲ್ಕು ಮಂದಿ ಸತ್ಯ ಒಡಿಯ ಇಪ್ಪತ್ತೊಂದು ಮಂದಿ ಸಿದ್ಧರ ನೂರ ಒಂದು ಮಂದಿ ಧರ್ಮರ ಒಡಿಯ ಸಾವಿರದ ಏಳು ನೂರ ಕರಿಕಂಬಳಿ ಒಡಿಯ ನವಕೋಟಿ ಶಿದ್ದರ ಒಡಿಯ ಮೂಲ ಪೀಠ ಮೊಮ್ಮೆಟ್ಟ ಗುಡ್ಡದ ಕುಲ ಮೂಲ ಚಕ್ರವರ್ತಿ ಆಗಿರತಕ್ಕಂತ ಯಾರಿ ಶಿವಯೋಗಿ ಸಾಧು ಅಮ್ಮೋಗು ಶಿದ್ದನ ಅಡಿದಾವರಿಗಳಲ್ಲಿ ದೀರ್ಘ ದಂಡವತ್ತ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡ ಅದೇ ತರನಾಗಿ ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಆ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಮುರುಘಾನೂರು ಕ್ಷೇತ್ರದ ಒಡೆಯ ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಪರಮ ಸದ್ಗುರು ದೇವನಾಗಿರ್ತಕ್ಕಂಥ ಅಜ್ಜ ಅಮ್ಮೋಷಿದ್ದ ಮತ್ತು ದಸ್ತಪ್ಪ ಮಹಾರಾಜರ ದಿವ್ಯ ಚರಣಾರವಿಂದಕ್ಕೆ ಶಿರ ಸಾಷ್ಟಾಂಗ ಭಕ್ತಿಯ ನಮನಗಳನ್ನು ಸಮರ್ಪಿಸಿಕೊಂಡ ಅದೇ ತರನಾಗಿ ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ ಕವಿತೆ ಲಕಮಣಿ ಗಾನ ಕೋಗಿಲಿ ಸಿದ್ಧರತ್ನ ಶಾಪ ಸಮರ್ಥ ಉಳಿತಕ್ಕ ನಲಿದಾಡು ದೇವರು ವಿದ್ಯಾ ನೀಡಿದಂಥ ದೇವರು ಬುದ್ಧಿ ಹೇಳಿದಂಥ ದೇವರು ನಮ್ಮ ನಿಮ್ಮೆಲ್ಲರ ಅನ್ನ ಹಾಕಿ ಮೊಮ್ಮೆಟ್ಟ ಗುಡ್ಡದ ಎಡಭಾಗದಲ್ಲಿ ಮಠವನ್ನು ಕಟ್ಟಿಕೊಂಡು ಕವಿತೆಲ ಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪ ನಗುರ ಸಮರ್ಥ ಉಳುತ್ತ ಅಪ್ಪ ನಲಿದಾಡು ದೇವರನಿಸಿಕೊಂಡಿರತಕ್ಕಂಥ ಗುರುದೇವನಾಗಿರ್ತಕ್ಕಂಥ ಯಾರೀಪ ಅಪ್ಪ ಮನಮೇ ಮದಕೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಿಸಿಕೊಂಡ ಹೌದಾ ಹೌದಾ ಇವತ್ತಿನ ದಿವಸ ನಮ್ಮ ನೂತನ ಮೂಡಲಗಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮ ಕ್ಷೇತ್ರ ಅನ್ನಿಸಿಕೊಂಡಿರ್ತಕ್ಕಂಥ ಇದು ನಮ್ಮ ರಾಜಾಪುರ ಗ್ರಾಮ ಹೌದು ಈ ರಾಜಾಪುರ ಗ್ರಾಮದ ಅಧಿದೈವದ ದೇವರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಉದ್ಧಾರಕನಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಭಕ್ತ ರಕ್ಷಕನಾಗಿರ್ತಕ್ಕಂಥ ತಂದೆ ಬರಮ ತಾಯಿ ಸೌರಮ್ಮ ದೇವಿಯ ಸುತ್ತ ನೆನೆಸಿಕೊಂಡು ಅಖಂಡ ಚೈತನ್ಯ ಪರಮ ದಿವ್ಯ ಜ್ಞಾನದ ಮೂರ್ತಿ ಅಪ್ಪ ಹಳ್ಳಿ ಹಳ್ಳಿಗೆ ಬಿಳಿಗುಡಿಯನ್ನು ಕಟ್ಟಿಕೊಂಡು ನಮ್ಮ ನಿಮ್ಮೆಲ್ಲರ ಉದ್ಧಾರಗೋಸ್ಕರವಾಗಿ ಆ ಭಗವಂತನೇ ಒಂದು ರೂಪದಲ್ಲಿ ಧರಣಿಗಿಲ್ಲದ ಬಂದಿರತಕ್ಕಂಥ ಅಪ್ಪ ಶಿವಸಿದ್ಧ ಬೀರೇಶ್ಯನ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ ಇವತ್ತಿನ ದಿವಸ ನನ್ನಪ್ಪ ಬೀರ ದೇವರ ಜಾತ್ರೆಯನ್ನ ತಾವೆಲ್ಲರೂ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ಹಮ್ಮಿಕೊಂಡು ಯಾಕಂದ್ರೆ ಈಗಿನ ಕೆಟ್ಟ ಕಲಿಕಾಲದಾಗ ದೇವರ ಜಾತ್ರೆ ಭಜನಾ ಕೀರ್ತನ ಡೊಳ್ಳಿನ ಪದ ಇವೆಲ್ಲ ದಿನ ದಿನಕ್ಕ ಕಡಿಮೆ ಹಾಕೋತ ಇದು ಕಲಿಕಾಲ ಕಂಪ್ಯೂಟರ್ ಕಾಲ ಬತ್ತು ಹೌದಾ ಎಲ್ಲರ ಕೈಯಾಗ ಮೊಬೈಲ್ ಬತ್ತು ಮೊಬೈಲ್ ಬಂದು ನಮ್ಮ ನಿಮ್ಮೆಲ್ಲರ ದಿಕ್ಕದ ಬದಲಾಯಿಸ್ತು ಬಹುತೇಕ ನಾವು ಯಾರು ಎಲ್ಲಿಂದ ಬಂದೆವು ಎದಕ್ಕಾಗಿ ಬಂದೆವು ಅಪ್ಪ ನಮ್ಮ ಏನು ಹೇಳಕತ್ತಾರ ನಾವು ಏನು ಅನ್ನೋದು ಈಗಿನ ಮಕ್ಕಳಲ್ಲಿ ಪ್ರಜ್ಞೆ ಇಲ್ಲರದಂಗ ಆ ಮೊಬೈಲ್ ಮಾಡಿ ಕೂತು ಹೌದು ಹೌದ್ರಿಪ್ಪ ಕೈಯಾಗ ತಗೊಂಡು ಹಿಂಗ ತಿಕ್ಕಲಕಂದ್ರೆ ನಾ ಎಲ್ಲಿ ಕೂತಿನನೂ ಸಹಿತ ಆ ಜಾಗ ಸಹಿತ ಅರು ಅರಿವಿರುವುದಿಲ್ಲ ಅಂತ ದಿನಮಾನದೊಳಗ ಬಹುತೇಕ ಇದು ನಮ್ಮ ಅಪ್ಪ ಬೇರೆ ದೇವರ ಜಾತ್ರೆಯನ್ನು ತಾವೆಲ್ಲರೂ ಭಾಳಷ್ಟು ಪ್ರೀತಿ ವಾತ್ಸಲ್ಯದಿಂದ ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವನ್ನು ಕೂಡ ಯಾರು ಐದು ಸಾವಿರ ಪಟ್ಟಿ ಕೊಟ್ಟಿರಿ ಯಾರು ಹತ್ತು ಸಾವಿರ ಕೊಟ್ಟಿರಿ ಯಾರು ಐವತ್ತು ಸಾವಿರ ಕೊಟ್ಟಿರಿ ಯಾರು ಲಕ್ಷ ಗಟ್ಟಲೆ ಪಟ್ಟಿ ಕೊಟ್ಟು ಅಪ್ಪ ಬೀರದೇವರ ಜಾತ್ರೆಯನ್ನು ತಾವೆಲ್ಲರೂ ಭಾಳಷ್ಟು ಪ್ರೀತಿ ವಾತ್ಸಲ್ಯದಿಂದ ತಮ್ಮ ಪ್ರಪಂಚವನ್ನು ಬದಿಗೆ ಒತ್ತಿಟ್ಟು ಈ ಗುರುನಾಥನ ಸೇವೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಜಾತ್ರೆಯನ್ನು ಭಾಳಷ್ಟು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿರತಕ್ಕಂಥ ನನ್ನ ಶಿವಶಿದ್ದ ಬೀರೇಶ್ವರನ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು ಆತ್ಮೀಯ ಬಂಧುಗಳೇ ಹಾ ಇವತ್ತಿನ ದಿವಸ ನಮ್ಮ ಜೊತೆಗೂಡಿ ಹಾಳಕ್ಕೆ ಬಂದಿರತಕ್ಕಂಥ ಇದೇ ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಸುಕ್ಷೇತ್ರ ಮುಗುಳಿಹಾಳ ಗ್ರಾಮದ ಏಗಪ್ರಭ ಮುಗುಳಿಹಾಳ ಗ್ರಾಮದ ಶ್ರೀ ಬೀರ್ಲಿಂಗೇಶ್ವರ ಮಾಲಿಂಗೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘದ ಮುಖ್ಯ ಗಾಯಕಿ ಮುಖ್ಯ ಅಧ್ಯಕ್ಷಿ ಆಮೇಲೆ ಮುಖ್ಯ ಸಂಭಾಷಣೆ ಮತ್ತು ಸಾಹಿತ್ಯದಲ್ಲಿ ಆ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಹೆಸರು ವಾಶಿಯಾಗಿರ್ತಕ್ಕಂಥ ನಮ್ಮ ಪ್ರೀತಿಯ ಸೋದರಿಯಾಗಿರ್ತಕ್ಕಂಥ ಸುಮಿತ್ರಾ ಅವರ ಬಳಗಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು ಇವತ್ತಿನ ದಿವಸ ಈ ಅಪ್ಪ ಬೀರೇಶನ ಜಾತ್ರಾ ನಿಮಿತ್ತ ಮಾಡಿಕೊಂಡು ಇಲ್ಲಿ ಆಗಮಿಸಿರ್ತಕ್ಕಂಥ ಊರಿನ ಗುರು ಹಿರಿಯರು ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಎಲ್ಲ ತಮ್ಮೆಲ್ಲರಿಗೂ ಕೂಡ ಈ ನೆರೆಹಳ್ಳಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಶರಣೋ ತಾಯಿ ತಂದಿ ಬಳಗಕ್ಕೆ ಈ ಮುರುಘಾನೂರು ಮಕ್ಕಳ ಮಾಡುವಂತ ಕೋಟಿ ಕೋಟಿ ನಮಸ್ಕಾರಗಳ ಆತ್ಮೀಯ ಬಂಧುಗಳೇ ಬಹುತೇಕ ತಂಬಾಕ ಎಲಿ ಹೈಕೋರ್ಟ್ ಸ್ವಲ್ಪ ಸಮಾಧಾನ ವಹಿಸಬೇಕ ನೀವು ಮಾತಾಡ್ತಿರ ಮಾತಾಡ್ಲಿ ಲಕ್ಷ್ಯ ನಿಮ್ಮ ಕಡೆಗೆ ಹೋಲಕತ್ತದ ಅವ್ರ ಎಲಿ ತಂಬಕ ಮೇಲೆ ಇಷ್ಟೇ ಇಲ್ಲ ನೀವು ಹೈಕೋರಿ ಹೈಕೋರಿ ಬೇಡನಲ್ಲ ಮಾತಾಡ್ಕೋತ ಹಾಕೋಬೇಡ್ರಿ ನಿಮ್ಮ ನೀವು ನಾ ಮಾತನಾ ಬಂದು ಕೂಡಲೇ ನನಗಂಜಾರ ಎಲ್ಲಿ ಹೌದು ಅಂತ ಹೌದೌದು ಹಾ ಇರಲಿ ಭಾಳ ಸಂತೋಷ ಇದೆ ಯಾಕಂದ್ರೆ ನಮಗೆ ಎರಡು ನೂರ ನಲ್ವತ್ತು ಕಿಲೋಮೀಟರ್ ದಾರಿ ಬಹುತೇಕ ಇಲ್ಲೆಲ್ಲ ಎಲ್ಲ ಹಲವಾರು ಮೇಳಗಳದಾವ್ ಎಲ್ಲ ಮೇಳಗಳ ಬಿಟ್ಟು ನಾವು ಬೇಡ ದೊಡ್ಡ ರೊಕ್ಕ ಕೊಟ್ಟು ನಿಮ್ಮ ಊರಿಗೆ ಅಂದ್ರೆ ನೀವು ದಾಂದಲಿ ಮಾಡೋದ್ರಿಂದ ನಮ್ಮ ಕೆಲಸ ಏನು ಹೊಂಡಂಗಿಲ್ಲ ಮತ್ತು ನಾವು ದಾಂದಲಿ ಮಾಡಿದೆವು ಅಂದ್ರೆ ನಿಮ್ಮ ಕೆಲಸ ಪಕ್ಕ ಹೊಡ್ತದಂತ ನೀವು ತಿಳ್ಕೊಬೇಕು ಯಾಕಂದ್ರೆ ಅಲ್ಲಿನಿಂದ ನಮಗೆ ಎಲ್ಲಿ ಕರ್ಸ್ಕೊಂಡಿರಂದ್ರ ಅದು ಏನೋ ಬಹುತೇಕ ನಮ್ದು ಸುಕೃತದ ಪುಣ್ಯದ ಏನೋ ಗೊತ್ತಿಲ್ಲ ಅಪ್ಪ ಬೀರ ದೇವರ ಎಲ್ಲಿ ನೆಲದವ ನಾವು ಯಾವ ಊರಾಗ ಹುಟ್ಟದವರು ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಇದಕ್ಕೇನು ಸಂಬಂಧ ಅಂದ್ರ ಸಮುದ್ರದೊಳಗಿನ ಉಪ್ಪು ಬೆಟ್ಟದೊಳಗಿನ ನೆಲ್ಲಿಕಾಯಿ ಎಲ್ಲಿಂದ ಎಲ್ಲಿ ಸಂಬಂಧವಯ್ಯಾ ಹಂಗ ಅಪ್ಪ ಬೀರ ದೇವರ ಇವತ್ತು ರಾಜಾಪುರ ಗ್ರಾಮದಲ್ಲಿ ನೆಲೆಗೊಂಡಿರ್ತಕ್ಕಂಥ ಅಪ್ಪ ಬೀರ ದೇವರ ಅಣ್ಣ ಇವತ್ತೇನೋ ನಮ್ಮ ಹಣಿ ಬರದ ಬರದನ್ನ ಅದಕ್ಕೆ ಮಹಾತ್ಮ ಕಬಿರದಾಸರು ಕಾನೆ ವಾಲೆ ಕೋ ನಾಮ ದಾನೆ ದಾನೆ ಕೋ ಲಿಖೆ ಯಾವ ಅನ್ನ ಯಾವ ಭೂಮಿ ಒಳಗ ಬಿತ್ತಿ ಬೆಳಿತಿ ಭಗವಂತ ಅದರ ಮ್ಯಾಲ ರೇಷ ಏನಂತ ಇದು ನೀನೇ ಊಟ ಮಾಡಬೇಕಂತ ಹಂಗ ಇವತ್ತಿನ ದಿವಸ ಈ ರಾಜಾಪಾರ ರಾಜಾಪುರ ಊರಾಗ ಅಪ್ಪ ಬೀರದೇವರ ಅನ್ನ ಇವತ್ತು ನಮ್ಮ ಹಣಿ ಬರದಾಗ ಮತ್ತು ಮುಗಳಾಳದವ್ರ ಹಣಿ ಬರದ ಬರದ ಇವತ್ತು ಬ್ರಹ್ಮ ವೇದಿಕೆ ಮ್ಯಾಲೆ ಈ ಅಪ್ಪನ ಜಾಗದಾಗ ನಾವು ಬರಬೇಕಾಗಿದೆ ಆತ್ಮೀಯ ಬಂಧುಗಳೇ ಎಲ್ಲಿ ಏ ಸುಮ್ಮನಿ ಏಯ್ ಅದಕ್ಕೇನೂ ಬರಲ್ಲ ಸುಮ್ಯರುಣಿ ಮಗದಾವವು ಕತೆ ನನಗೆ ಗೊತ್ತದ ಅವು ಜೀವನದಾಗ ಉದ್ಧಾರ ಆಗಲ್ಲ ಅನ್ನೋದೂ ನನಗೆ ಗೊತ್ತದ ಅದಕ್ಕಾಗಿ ತಾವೆಲ್ಲರೂ ಊರಿನ ಗ್ರಾಮದ ಗುರು ಹಿರಿಯರು ಕೂಡೀರಿ ಏನೋ ನಮ್ಮಲ್ಲಿ ಎರಡು ಮೇಳಿನಲ್ಲಿ ಹೊತ್ತುಂಟು ಆರು ಗಂಟೆವರೆಗೆ ಏನೋ ಕೆಲವೊಂದು ತಪ್ಪು ತಡೆಗಳನ್ನಾದ್ರೆ ಇವೆರಡೂ ಅದು ಮುಗಳ್ಯಾಳ ಮಗಳಲ್ಲ ಇದು ಮುರುಘಾನೂರ ಮಗ ಅಲ್ಲ ಎರಡೂ ನಮ್ಮ ರಾಜಾಪುರದ ಮಕ್ಕಳು ಅಂತೇಳಿ ಎರಡೂ ಮಕ್ಕಳಿಗೆ ಆರು ಗಂಟೆವರೆಗೆ ಚಂದ ಕಾರ್ಯಕ್ರಮ ಮಾಡಿಸಿ ತಮ್ಮ ಜಾತ್ರೆಗೆ ಒಂದು ಶೋಭೆ ತರುವಂಥ ಕೆಲಸ ತಾವು ಊರಿನ ತಾಯಿ ತಂದೆ ಮಾಡಬೇಕಂತೇಳಿ ತಮ್ಮೆಲ್ಲ ಎಲ್ಲರಲ್ಲಿ ಒಂದು ವಿನಂತಿ ಮಾಡ್ಕೊಂಡು ಕೇಳ್ಕೊಂಡ ಆ ಅದಕ್ಕಾಗಿ ಕೈ ಇದ್ದವ್ ಆಟ ಚಪ್ಪಳು ಹೊಡ್ರಿ ಕೈ ಇಲ್ಲಾರ್ದವ್ರು ಚಪ್ಪಳು ಹೊಡಿಬೇಡ್ರಿ ಆ ಇರ್ಲಿ ಕೈ ಇಲ್ಲಾರ್ದವ್ರು ಒಟ್ಟೆ ಹೊಡಿಬ್ಯಾಡ್ರಿ ನೀವು ಚಪ್ಪಳಿಗೆ ಕೈದವ್ರು ಅಟ್ಟೆ ಹೊಡೀರಿ ಅದಕ್ಕಾಗಿ ಇರಲಿ ತಾವೆಲ್ಲರೂ ಕೂಡ್ಕೊಂಡು ಇವತ್ತು ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಕೇಳಕ್ಕೆ ಬಂದಿರಿ ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ ತಾವೆಲ್ಲರೂ ಭಾಳ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸ ಅಪ್ಪ ಬೇರೆ ದೇವ್ರ ಮ್ಯಾಲೆ ಇಟ್ಕೊಂಡು ತಾವೆಲ್ಲರೂ ಕೂತೀರಿ ಇದೇ ಭಾವ ಇದೇ ಭಕ್ತಿ ಇದೇ ಪ್ರೀತಿ ಇದೇ ನಂಬಿಕೆ ಇದೇ ವಿಶ್ವಾಸ ಅಪ್ಪ ಬೇರೆ ದೇವ್ರ ಮ್ಯಾಲ ನೀವು ಯಾವತ್ತೂ ಹಿಂಗೆ ಇಟ್ಕೊಂಡು ಹೋಗ್ರಿ ನಿಮ್ಮ ಮನೆಯ ಅಗಶಿ ಬಾಗಲಿ ನಿಮ್ಮ ಊರ ಅಗಶಿ ಬಾಗಿಲಿಗೆ ಬಂಗಾರ ತಲಬಾಗಲು ಕಟ್ಟುವಂಥ ಶಕ್ತಿ ಬೇರಪ್ಪ ಕೊಟ್ಟೆ ಕೊಡ್ತಾನ ತಾವೆಲ್ಲ ಇಟ್ಕೊಂಡು ಹೋಗ್ಬೇಕು ಮಾತಾತ್ಮೀ ಬಂಧುಗಳೇ ತಾವೆಲ್ಲ ಇಟ್ಕೊಂಡು ಹೋಗ್ಬೇಕು ಅದಕ್ಕಾಗಿ ಜಾತ್ರೆಗೆ ಬಂದ ಏನರೇ ನಮ್ಮ ನಮ್ಮ ಪಾಡಿಗಾಗಿ ನಾವು ದಾಂದ್ರಿ ಮಾಡಿ ಹೋಗೋದ ಅವಶ್ಯಕತೆ ಇಲ್ಲ ಅದಕ್ಕಾಗಿ ಈಗ ನಮ್ಮ ಕಮಿಟಿ ಹಿರಿಯರು ಎಲ್ಲರೂ ಕೂಡ್ಕೊಂಡು ವಿಚಾರ ಮಾಡಿಕೊಂಡು ಒಂದು ಎರಡು ವಿಷಯ ಎರಡು ವಿಷಯ ಯಾವ ಅಂತ ಮತ್ತೊಂದು ಇನ್ನೊಂದು ಧರ್ಮ ದಾನ ಮತ್ತು ಧರ್ಮದ ಎರಡು ವಿಷಯ ಇಟ್ಟಾರ ಇದ್ರಾಗ ನೀವು ಯಾವ್ದು ಹಿಡಿದು ಬಿಡ್ತೀರಿ ಹಿಡಿದು ಬಿಡ್ರಿ ಅಂತ ಹೇಳ್ಯಾರ ಬಹುತೇಕ ಈ ಸಂಧನೆಯಾಗ ನಾನು ಟೈಮ್ ಭಾಳ ತೊಗೊಂಗಿಲ್ಲ ಯಾಕೆ ಕೇಳು ಸ್ವಲ್ಪ ಅದು ಕೆಬ್ಬಣ ಮಣಿಸ್ಬೇಕಾದ್ರೆ ಸ್ವಲ್ಪ ಅದಕ್ಕೆ ಕೊಳ್ಳ ಕಟ್ಟಿಗೆ ಹಾಕಿ ಜರ ಕಾವು ಮಾಡಿ ಬಡಿಬೇಕಾಗ್ತದೆ ಹೌದು ಈ ಸಂಧನೆಯಾಗ ಇನ್ನೂ ಕುಲುಮೆ ಹಚ್ಚೆವು ಇನ್ನೂ ಪುಟು ಮಾಡೇವು ಅದು ಇನ್ನೊಮ್ಮೆ ಸಂದನೆ ಕಾಯ್ತೈತಿ ಅದು ಹೆಂಗೆ ಮಣಿಬೇಕು ಹ್ಯಾಂಗೆ ಬಡಿಬೇಕು ಹಂಗೆ ಬಡಿತೇವು ಅದಕ್ಕಾಗಿ ಇಲ್ಲಿ ಎರಡು ವಿಷಯದೊಳಗ ಒಂದು ವಿಷಯ ನಮ್ಮ ಪಾಲಿಗೆ ಇವತ್ತಿನ ದಿವಸ ಇವತ್ತ ರಾಜಾಪುರ ಊರಾಗ ಅಪ್ಪ ಬೀರದೇವರ ಪೌಳ್ಯಾಗ ನನ್ನ ವಿಷಯ ಯಾವಾಗ ಐತಿ ಅಂತ ಕೇಳಿದ್ರೆ ಮುರುಘಾನ್ವರವನು ಪಾಲಿಗೆ ಗಂಟೆ ಆರು ಗಂಟೆವರೆಗೆ ಧರ್ಮ ಅಂತಕ್ಕಂಥ ವಾದ ನನಗ ಇರಲಿ ದಾನ ಅಂತಕ್ಕಂಥದ್ದನ್ನ ಸರಿ ಜೋಡಿ ಕಲಾವಿದರಿಗೆ ಇರಲಿ ಇಲ್ಲಿ ಒಂದು ಮಾತದ ಇನ್ನೊಂದು ಧರ್ಮ ನೀವು ಇಟ್ಟಿರಿ ಸುಮ್ಮನೆ ನಾವು ಏನಾರ ಹೇಳಿ ಹೋಗೋದಲ್ಲ ಶಾಸ್ತ್ರದ ಅನುಗುಣವಾಗಿ ಪೌರಾಣಿಕ ಆಧಾರವಾಗಿ ಲೌಕಿಕ ಸೀಮಿತವಾಗಿ ಆ ವಿಷಯ ಮಾತಾಡಿದ್ರೆ ಜನ ಹೌದು ಹೌದ್ ಅನ್ಬೇಕು ಅಂತ ವಿಷಯಗಳನ್ನೇ ಎರಡು ಮ್ಯಾಳುಗಳು ಹೊತ್ತು ತನ ಅದನ್ನು ವಿಷಯ ಮಾತಾಡಬೇಕು ಏಯ್ ಎರಡು ವಿಷಯದೊಳಗ ಧರ್ಮ ಅಂತಕ್ಕಂಥದ್ದನ್ನು ಬಹಳ ಶ್ರೇಷ್ಠದ ವಾದ ನಂದದ ದಾನ ಮತ್ತು ಧರ್ಮ ದಾನ ಅಂದ್ರೆ ಎದಕತ್ತಾರ ಧರ್ಮ ಅಂದ್ರೆ ಎದಕತ್ತಾರ ಧರ್ಮದ ಕೆಲಸ ಏನು ದಾನದ ಕೆಲಸ ಏನು ದಾನದಲ್ಲಿ ಎಷ್ಟು ಪ್ರಕಾರಗಳದಾವ ಧರ್ಮದಲ್ಲಿ ಎಷ್ಟು ಪ್ರಕಾರಗಳದಾವ ಯಾವ ಧರ್ಮ ಯಾವ ಮನುಷ್ಯಗ ತನ್ನ ಜೀವನದಲ್ಲಿ ಕಾಪಾಡ್ತು ಮತ್ತು ಧರ್ಮ ಯಾವ ಮನುಷ್ಯಗೆ ಎಂತ ಪ್ರಸಂಗ ಬಂದಾಗ ಆ ಧರ್ಮ ಅವರನ್ನು ಕಾಪಾಡ್ತು ಅಂತಕ್ಕಂಥ ವಾದನ್ನ ವಿವರಣೆ ಮಾಡಿಕೊಂಡು ಅಧ್ಯಯನ ಮಾಡಿಕೊಂಡು ಜನರಿಗೆ ಮನ ಮುಟ್ಟುವಂಗ ಆ ವಿಷಯಗಳನ್ನ ನಾವು ಮಾತಾಡವರದೆವು ಇವತ್ತ ಧರ್ಮ ಹೆಂಗೈತಿ ಜಗತ್ತದೊಳಗತ್ತ ಕೇಳಿದ್ರ ಈ ಜಗತ್ತ ನಡದೈತಿ ಅಂದ್ರ ಇದು ಧರ್ಮದ ಮೇಲೆ ನಡದೈತಿ ಏನೋ ಈ ಜಗತ್ಯ ನಡೆದೈತಿ ಅಂದ್ರೆ ಇದು ಧರ್ಮದಿಂದ ನಡೆದೈತಿ ಅದಕ್ಕೆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯೊಳಗ ಅರ್ಜುನ್ಗ ಉಪದೇಶ ಮಾಡ್ತಾನ ಏನಂತ ಅರ್ಜುನ ಜಗತ್ತದೊಳಗ ನಾ ಧರ್ಮಕ್ಕಾಗಿ ಇದ್ದೀನಿ ಕೃಷ್ಣ ಹೇಳ್ತಾನ ಅರ್ಜುನ ಧರ್ಮಕ್ಕಾಗಿ ಧರ್ಮಕ್ಕಾಗ್ಯದೀನಿ ಎಲ್ಲಿ ಧರ್ಮ ಇರ್ತದ ಅಲ್ಲಿ ನಾ ಅಲ್ಲೇ ಇರ್ತೀನಿ ಅಂತೇಳಿ ಕೃಷ್ಣ ಪರಮಾತ್ಮ ಏನು ಹೇಳ್ತಾನ ಧರ್ಮೋ ರಕ್ಷತಾ ರಕ್ಷತಿ ಅದ ಏನ್ ಏನು ಹೇಳ್ತಾನ ಧರ್ಮೋ ರಕ್ಷತಾ ರಕ್ಷತಿ ಎಲ್ಲಿ ಧರ್ಮದಲ್ಲಿ ನಾ ಇರ್ತೀನಿ ಅಂತಕ್ಕಂಥ ಮಾತನ್ನ ಕೃಷ್ಣ ಪರಮಾತ್ಮ ಭಗವದ್ಗೀತೆದೊಳಗೆ ಅರ್ಜುನಿಗೆ ಉಪದೇಶ ಮಾಡ್ಯಾನ ಹನ್ನೆರಡನೇ ಶತಮಾನದೊಳಗೆ ಇದು ಅಲ್ಲದೆ ಹನ್ನೆರಡನೇ ಶತಮಾನದೊಳಗೆ ಅಣ್ಣ ಬಸವಣ್ಣವರು ಕೂಡ ಒಂದು ಮಾತು ಜಗತ್ತಕ್ಕೆ ಉಪದೇಶ ಮಾಡಿದ್ರು ಏನಂತ ದಯವಿಲ್ಲದ ಧರ್ಮ ಅದು ವಾವುದಯ್ಯ ದಯ ಬೇಕೋ ಸಕಲ್ಲ ಪ್ರಾಣಿಗಳಲ್ಲಿ ದಯಬೇಕು ಸಕಲ ಜೀವಿಗಳಲ್ಲಿ ಅಪ್ಪಾ ಅಂದ್ರೆ ಇದರ ಅರ್ಥ ಏನು ಅಂತ ಕೇಳಿದ್ರ ಯಾವ ಮನುಷ್ಯನಲ್ಲಿ ಧರ್ಮ ಇರ್ತದ ಅವನಿಗೆ ದಾನ ಮಾಡ್ಲಕ್ಕೆ ಬರ್ತದ ಯಾವ ಮನುಷ್ಯನಲ್ಲಿ ಧರ್ಮ ಇರುವುದಿಲ್ಲ ಅವರು ಸಾಯತನಕ ಅವರಿಗೆ ದಾನ ಮಾಡ್ಲಕ್ಕೆ ಬರುವುದಿಲ್ಲ ಹೇಳ್ತಾರೆ ಧರ್ಮ ಅಂದ್ರೆ ಹೆಂಗದ ಇದೊಂದು ಮಾತ್ನಾಗ ಒಂದು ಒಂದು ನಿಮಿಷದೊಳಗೆ ಹೇಳಿ ನಾ ಕ್ಯಾಲಿ ಹಾಡಿಬಿಡ್ತೀನಿ ಈ ಸಂಧನ್ಯಾಗ தர்ம அந்த தர்மம் எத கத்தார இன்னொரு கஷ்ட காலதாக அவனிங்க சுகத துக்க மத்தியே அவன பிரபஞ்ச ஆகல அவன பாரமார்த்ததொழ ஏனோத்த அவன கண்ணாக நீர் ஹரித்தோ அந்த அவன கண்ண நீர் வரசுவே இது தர்ம ಒಬ್ಬ ಕಷ್ಟ ಕಾಲದಲ್ಲಿದ್ದಾಗ ಅವನ್ನ ಎತ್ತಿ ಹಿಡಿದೆ ಇದು ಒಂದು ಧರ್ಮ ಹೆಂಗ ಕೇಳು ಮಹಾತ್ಮ ಕಬೀರದಾಸರು ಆ ಮುಂಜಾನೆ ನಮಾಜ್ ಕೊಂಟಿರಂತ ಹೋಗು ಹೇಳದಾಗ ಏನಾಗಿತ್ತು ಏನಾಗಿದ್ರಿಪ್ಪ ಮಳಿ ಬಂದಿತ್ತು ಮಳಿ ಬಂದ ನೀರ ದಾರಿ ಹೊಂಟ ಹರಿದು ಹೊಂಟಿತ್ತು ಹೋಗು ಎಳದಾಗ ಒಂದು ದೊಡ್ಡ ಚೇಳ ಹಾವಿನ ಬಿಡುಕಿನ ಚೇಳ ಹತ್ತಿವ ನಾವು ದೊಡ್ಡ ಚೇಳ ಒಂದು ಚೇಳ ನೀರಾಗ ಹರ್ಕೊಂಡು ಹೊಂಟಿತ್ತು ಕಬೀರದಾಸರ ಕೈಯಾಗ ಎತ್ತಿ ಚೇಳಿಗೆ ಹಿಡಿದರು ಅವಾಗ ಚೇಳ ಬಿಡ್ತದೇನ್ರಿ ಅದು ಕೈ ತುಂಬಾ ಕಡಿಲಕ್ಕೂ ದಾರಿಯಾಗ ನಿತ್ತವ್ರ ಹತ್ತಾರ ಯಾನೋ ಕಬೀರದಾಸ ಯಾನ್ ಹುಚ್ಚದೀವ ಚೇಳರ ನೀನು ಕೈಯಾಗ ಕಡಿಲಕ್ಕದ ಎಲ್ಲಿ ಬೇಕಲ್ಲಿ ತೂತ ಹಾಕಲಕ್ಕದ ಆ ಚೇಳರ ಕೈಯಾಗ ಹಿಡ್ಕೊಂಡು ಅದನ್ನ ಅಯ್ಯೋ ಕಡೆ ಹೋಗಲಿ ಸಾಯ್ಲಿ ಅಂದ್ರು ಅವಾಗ ಕಬೀರದಾಸರು ಜನರಿಗೆ ಉತ್ತರ ಕೊಡ್ತಾರ ಏನಂತ ಅಪ್ಪ ಕಡಿಯುವಂತದ್ದು ಚೇಳಿನ ಧರ್ಮದ ಅದಕ್ಕ ಕಾಪಾಡುವಂತದ್ದು ಈ ಮನುಷ್ಯನ ಧರ್ಮದ ಹೌದಾಂದು ಅದು ಕಡಿ ಧರ್ಮದ ಅದಕ್ಕೆ ಉಳಿಸುವಂಥದ್ದು ನನ್ನ ಧರ್ಮದ ಅಂತಕ್ಕಂಥದ್ದನ್ನ ಕಬೀರ್ ಉತ್ತರ ಕೊಡ್ತಾರೆ ಇದು ಹೇಳು ತಾತ್ಪರ್ಯ ಜಗತ್ತದೊಳಗ ಧರ್ಮಕ್ಕಾಗಿ ಹೋರಾಡಬೇಕು ಧರ್ಮನೇ ನಮ್ಮನ್ನು ಕಾಪಾಡ್ತದ ಮಾತನ್ನು ತಿಳಿಸಿಕೊಂಡ ಎರಡು ನೋಡಿ ಕ್ಯಾಲಿಯನ್ನು ಹಾಡ್ತಾ ಇದ್ದೇವೆ ಆ ಕ್ಯಾಲಿ ಯಾವ್ದಂತ ಕೇಳಿದ್ರೆ ಯೋಗಿನ ದೋಕ್ಷ ಕೈಲಾಸ ಗಮನದಲ್ಲಿ ಗುರು ಮಾಡಿಕೊಂಡ ಆ ಭೂಲೋಕಕ್ಕೆ ಬಂದ ಮೂರು ಮಂದಿ ಪುಣ್ಯದ ಮಕ್ಕಳ ನಾಲ್ಕು ಮಂದಿ ಸತ್ಯ ಧರ್ಮರು ಇಲ್ಲಿ ಸತ್ಯ ಧರ್ಮ ಬದ್ದ ಇತಿಹಾಸದ ಧರ್ಮ ಅಂತಕ್ಕಂಥ ನಮ್ಮ ಪಾಲದ ಸತ್ಯ ಧರ್ಮರ ಚರಿತ್ರೆ ಎಂತ ಐತಿ ಅಮ್ಮದು ಮೂರು ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರ ಅಂದ್ರ ತೇರ್ವಾಡ ಮಂಗರಾಯ ಕರಣಿ ಮಲಕಾರಿ ಡೋಣಾಜಪ್ಪ ಇನ್ನು ವರವಿನ ಮಕ್ಕಳು ಯಾರಂದ್ರ ಆ ಉತ್ತಾರ ಉದು ಶಿದ್ದ ದೇವಿಂದ ಬಿಳಿಯಾನಿಸಿದ್ದ ಸ್ವಾಮಣ ಮುತ್ಯ ಕಡಿ ಹುಟ್ಟು ಕಣ್ಣಮುತ್ತೆ ಹಿಂಗೆ ಜನಿಸಿ ಬಂದರು ಆದರೆ ಈ ಮಾಧುಲಿಂಗ ಹುಟ್ಟಿ ಬರಬೇಕಾದ್ರೆ ಅವರ ತಾಯಿ ತಂದಿಗೆ ಹನ್ನೆರಡು ವರ್ಷ ಮಕ್ಕಳು ಇದ್ದಿದ್ದಿಲ್ಲ ಅವರು ಹೇಳಿ ಊರಾಗ ಓಣ್ಯಾಗ ಜನ ನಿಂದೆ ಆಡೋದು ಕೇಳಿ ಪ್ರಾಣ ಕೊಡಬೇಕಂತೇಳಿ ನಿಂತಿರು ಅವಾಗ ಯೋಗಿನದ ಅಮ್ಮೋಗಿದ್ಧ ಅವರು ವಿಸ ಕುಡಿದು ಪ್ರಾಣ ಕೊಡಬೇಕು ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಾಕತ್ತಾರಂದ್ರೆ ಅವರಿಗೆ ನಾವು ಉಳಿಸ್ಬೇಕಂತ ಹೇಳಿ ದೇವಲೋಕದ ಕೊರವಿನ ಹೆಂಗೆ ಕೊಟ್ಟು ಕಳಿಸ್ತಾನ ಆ ಸತಿಪತಿಗೆ ಹೆಂಗೆ ಉಳಿಸಿ ಅವರಿಗೆ ಮಕ್ಕಳು ಕೊಡ್ತಾನ ಅನ್ನುವಂಥದ್ದು ಒಂದು ಎರಡು ನುಡಿ ಪದ್ಯನ್ನ ತಮ್ಮ ಮುಂದ ಪ್ರತಿಪಾದನೆ ಮಾಡ್ತಾ ಇದ್ದೇವು ಈಗಾಗಲೇ ತಂಗಿ ಹೇಳಾಳ ಏನಂತ ಏನ್ ಹೇಳಿಪ ತಂಗಿ ನಮ್ಮ ಅಣ್ಣ ರೋಟ್ ಹ್ಯಾಂಗ್ ಹಿಡಿತಾನ ಹಾಂಗ್ ಹಿಡಿತಿನ ತೇಳ್ ಏನ ಸುರುವಿನ ಸಂದ್ರ ಬಂದಾಳ ಬಹುತೇಕ ತಾವು ಸ್ವಲ್ಪ ಏನೋ ದಾಂಧಲಿ ಮಾಡ್ಬೇಕಾಗಿ ತಲೆ ಗರಂ ಮಾಡ್ಕೊಂಡು ಹದಿನೈದು ನಿಮಿಷದ ಪಾಳೆ ಆದರೂ ಇನ್ನಮ್ಮೆ ಸಂಧಿ ಗಾಡಿ ರೋಡಿಗೆ ಹತ್ಯೆ ಅದು ಎಲ್ಲೆಲ್ಲಿ ಬರಬೇಕಾ ಹಂಗೆ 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 ವಿಷಯ ತಾನೇ ಬರ್ತದ ನೀವು ಸ್ವಲ್ಪ ಸಮಾಧಾನ ವಹಿಸ್ರಿ ಆ ಅಮ್ಮೋಗಿ ಕೌತುಕ ಹಾಡಿ ಹೇಳುವೆ ದೈವಕ ಅಂತಕ್ಕಂಥದ್ದನ್ನು ನಾತ್ಯ ಪೋತೆ ಜಾಮಹೋನಗೌಡ ಕಣ್ಣು ಮಕ್ಕಳು ಹೆಂಗೆ ಕೊಟ್ಟ ಅಂತಕ್ಕಂಥ ಪದ್ಯ ತಮ್ಮೊಂದು ಪ್ರತಿಪಾದನೆ ಮಾಡ್ತಾ ಇದ್ದು ತಾವೆಲ್ಲರ ಭಕ್ತಿಪೂರ್ವಕವಾಗಿ ಕೇಳಬೇಕತ್ತೆ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ